ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್. ಈ ಸೈಕೋ ತಿಂದ ಹೆಣ್ಣುಗಳ ಸಂಖ್ಯೆ ಕೇಳಿದ್ರೆ ಖಂಡಿತವಾಗಿಯೂ ನೀವು ಬೆಚ್ಚಿ ಬೀಳ್ತೀರಾ. ಕೇವಲ ತಿಂದದ್ದಷ್ಟೇ ಅಲ್ಲ, ಅವರ ಬೆತ್ತಲೆ ವಿಡಿಯೋಗಳನ್ನ ಮಾಡಿ ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಬೇರೆ ಮಾಡ್ತಾನಂತೆ. ಹಣ ಕೊಡದೆ ಹೋದ್ರೆ ತನ್ನ ಜೊತೆ ಕ್ಲೋಸ್ ಆಗಿ ಮೂವ್ ಆದ ಹುಡುಗಿಯರ ಮನೆ ಮುಂದೆ ಹೋಗಿ ಗಲಾಟೆ ಬೇರೆ ಮಾಡ್ತಾನಂತೆ. ಅಷ್ಟಕ್ಕೂ ಯಾರ ಹೆಣ್ಣು ಬಾಕ ಅಂತೀರಾ? ಇಗೋ ಇಲ್ಲಿದ್ದಾನೆ ನೋಡಿ, ಇದೇ ಭೂಪ. ಇವನೇ ಆ ಕಿರಾತಕ. ಇವನ ಹೆಸರು ಶ್ರೀನಿವಾಸ್ ಅಂತ. ಮದುವೆ ನೆಪದಲ್ಲಿ ಮಹಿಳೆಯರಿಗೆ ವಂಚಿಸೋದು, ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡೋದು ಈತನ ವೃತ್ತಿಯಲ್ಲ, ಪ್ರವೃತ್ತಿಯಾಗ್ಬಿಟ್ಟಿದೆ. ಇವನ ಈ ಖಯಾಲಿಗೆ ಹತ್ತಾರು ಅಮಾಯಕ ಹೆಣ್ಣು ಮಕ್ಕಳು ಬಲಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಸದ್ಯ ಮಾಲೂರು ಮೂಲದ ಸಂತ್ರಸ್ತೆಯೋರ್ವಳು ನೀಡಿದ ದೂರಿನ ಮೇರೆಗೆ ಕಾಡುಗೋಡಿ ಪೊಲೀಸ್ ಠಾಣೆಯ ದಕ್ಷ ಅಧಿಕಾರಿ ಇನ್ಸ್ಪೆಕ್ಟರ್ ರಂಗಸ್ವಾಮಿ ಈ ಕಾಮಿಯನ್ನ ಅರೆಸ್ಟ್ ಮಾಡಿ ಮುದ್ದೆ ಮುರಿಯೋದಕ್ಕೆ ಅಂತ ಶ್ರೀಕೃಷ್ಣನ ಜನ್ಮಸ್ಥಾನಕ್ಕೆ ಅಟ್ಟಿದ್ದಾರೆ. ಶ್ರೀನಿವಾಸ್ ಒಬ್ಬ ವಿಕೃತ ಕಾಮಿ. ಕೆಲಸ ಅರಸ್ಕೊಂಡು ದೂರದ ಊರುಗಳಿಂದ ಬೆಂಗಳೂರಿಗೆ ಬರೋ ಅಮಾಯಕ ಹೆಣ್ಣು ಮಕ್ಕಳೇ ಈತನ ಟಾರ್ಗೆಟ್. ಹಾಗಂತ ಇವನೇನು ಸನ್ಯಾಸಿನ ಅಲ್ಲ, ಇವನಿಗೂ ಕೂಡ ಮದುವೆಯಾಗಿದೆ. ಇವನ ಕಳ್ಳಾಟಗಳನ್ನೆಲ್ಲ ಸಹಿಸಿಕೊಂಡು ಯಾರು ತಾನೇ ಇವನೊಟ್ಟಿಗೆ ಸಂಸಾರ ಮಾಡ್ತಾರೆ ಹೇಳಿ? ಹೀಗಾಗಿ ಇವನ ಪತ್ನಿ ಇವನಿಂದ ವಿಚ್ಛೇದನ ಪಡೆದು ದೂರವಾಗಿದ್ದಾಳೆ. ಅದೇನು ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲುವನ್ನ, ವೈದ್ಯ ಹೇಳಿದ್ದು ಹಾಲುವನ್ನ ಅನ್ನೋ ಹಾಗೆ ಈ ಬಡ್ಡಿ ಮಗ ಹೆಂಡತಿ ದೂರವಾಗಿದ್ದನ್ನೇ ಬಂಡವಾಳ ಮಾಡಿಕೊಂಡು ಸಿಕ್ಕ ಸಿಕ್ಕ ಅಮಾಯಕ ಹೆಣ್ಣು ಮಕ್ಕಳನ್ನ ಬುಟ್ಟಿಗೆ ಹಾಕೊಂಡು ಮದುವೆಯಾಗೋದಾಗಿ ನಂಬಿಸಿ ಅವರೊಟ್ಟಿಗೆ ಲೈಂಗಿಕ ಸಂಪರ್ಕ ಬೆಳೆಸ್ತಾನೆ. ಅವರ ವೈಯಕ್ತಿಕ ವಿಚಾರಗಳನ್ನೆಲ್ಲ ತಿಳ್ಕೋತಾನೆ. ಆ ನಂತರ ಇವನೊಟ್ಟಿಗೆ ಲೈಂಗಿಕ ಸಂಪರ್ಕ ಮಾಡುವಾಗ ಹುಡುಗಿಯರಿಗೆ ಗೊತ್ತಿಲ್ಲದಂತೆ ವಿಡಿಯೋ ಮಾಡಿಕೊಂಡು ಆ ನಂತರ ಆ ಹಣಕ್ಕಾಗಿ ಪೀಡಿಸ್ತಾನೆ. ಹೀಗಂತ ದೂರು ಬಂದಿದ್ದೇ ತಡ ಇನ್ಸ್ಪೆಕ್ಟರ್ ರಂಗಸ್ವಾಮಿ ಈ ಕಾಮುಕ ಕಿರಾತಕ ಆರೋಪಿ ಶ್ರೀನಿವಾಸ್ನನ್ನ ಬಂಧಿಸಿ ಆತನಿಂದ ಮೂರು ಮೊಬೈಲ್ ಸೇರಿದಂತೆ ಮಹತ್ವದ ವಿಷಯಗಳನ್ನ ಕಲೆ ಹಾಕಿದ್ದಾರೆ. ಹಾಗೆ ನೋಡಿದ್ರೆ ಇವನೊಬ್ಬ ರೇಪಿಸ್ಟ್ ಅಂದ್ರೂ ತಪ್ಪಾಗೋದಿಲ್ಲ ನೋಡಿ. ಈ ರೇಪಿಸ್ಟ್ನ ಮೊಬೈಲ್ನಲ್ಲಿ ಇನ್ನೂ ಹತ್ತಾರು ಹೆಣ್ಣು ಮಕ್ಕಳ ಅಶ್ಲೀಲ ವಿಡಿಯೋಗಳಿವೆ ಎನ್ನಲಾಗ್ತಿದೆ. ಅದ್ಯಾಕೆ ಇಂಥ ಖತರ್ನಾಕ್ ಲೋಫರ್ಗಳನ್ನ ಪೊಲೀಸರು ಇದುವರೆಗೆ ಹೊರಗಡೆ ಬಿಟ್ಟಿದ್ರು ಕಾಣೆ. ಆದ್ರೆ ಕೊನೆಗೂ ಇವನನ್ನ ಮುದ್ದೆ ಮುರಿಯೋದಕ್ಕೆ ಕಳಿಸಿರೋ ಇನ್ಸ್ಪೆಕ್ಟರ್ ರಂಗಸ್ವಾಮಿ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಹೊಡೆಯಲೇಬೇಕು ನೋಡಿ.
ಇನ್ನು ಹತ್ತಾರು ಹೆಣ್ಣು ಮಕ್ಕಳ ಬಾಳಲ್ಲಿ ಆಟವಾಡಿರೋ ಈ ಹೆಣ್ಣು ಬಾಕನಿಂದ ಇನ್ನು ಅದೆಷ್ಟು ಜನರ ಜೀವನ ಹಾಳಾಗಿದೆಯೋ ಗೊತ್ತಿಲ್ಲ. ಹಾಗಾಗಿ ವೈಟ್ ಫೀಲ್ಡ್ ವಿಭಾಗದ ಡಿಸಿಪಿ ಶಿವಕುಮಾರ್, ಎಸಿಪಿ ರೀನಾ ಸುವರ್ಣ ಈ ಕಾಮುಕ ಸೈಕೋ ಶ್ರೀನಿವಾಸನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತೀವ್ರವಾದ ತನಿಖೆ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಕಿರಾತಕನ ಕಿರುಕುಳಕ್ಕೆ ಬಲಿಯಾಗಿರೋ ಅಷ್ಟು ಹೆಣ್ಣು ಮಕ್ಕಳ ಕಣ್ಣೀರಿಗೆ ಈ ಅಧಿಕಾರಿಗಳು ಇವನನ್ನ ಬೆಲೆ ತೆರೋ ಹಾಗೆ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆನೂ ಕೂಡ ಬಲವಾಗಿದೆ.